Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಬಕೆಟನ್ನು, ಹಳೆ ಬಕೆಟಿನ ಮೇಲೆ ಆಗಿರುವಂತಹ ಕಲೆಗಳನ್ನೆಲ್ಲ ಹೋಗಲಾಡಿಸಿ ಹೊಸ ಬಕೆಟ್ ಥರ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇವಾಗ ಬಕೆಟ್ ಎಷ್ಟು ನೀರಿನ ಕಲೆ ಆಗಲಿ, ಈ ನೀರು ಉಪ್ಪು ನೀರೇನಾದರೂ ಆಗಿದ್ದರೆ, ಬೋರ್ ನೀರೇನಾದ್ರು ಆಗಿದ್ದರೆ ಈ ಥರ ಕಲೆಗಳು ಆಗಿಬಿಡುತ್ತೆ. ನೋಡಿ, ಬಕೆಟ್ ಎಷ್ಟೇ ಹೊಸದಾಗಿದ್ದರೂ ಕೂಡ ಗಡಸು ನೀರಾಗಿದ್ದರೆ, ಅಂದರೆ ಉಪ್ಪು ನೀರಾಗಿದ್ದರೆ ಬಕೆಟ್ ಬೇಗನೆ ಕಲೆ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಬಕೆಟನ್ನು ಹೇಗೆ ಕ್ಲೀನ್ ಮಾಡೋದು, ಕಲೆ ಆಗಿರುವಂಥದ್ದು ಅನ್ನೋದನ್ನ ಕ್ಲೀನ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಂದು ನಾನು ಬಾಕ್ಸಿಗೆ ಅಲ್ಲಿ ಸೋಡಾ ಹಾಗೆಯೇ ಹಾರ್ಪಿಕ್ಕನ್ನು ಹಾಕ್ಕೊಂಡಿದ್ದೀನಿ. ಈ ಅಡುಗೆಗೆ ಬಳಸ್ತೀವಲ್ಲ ಅಡುಗೆ ಸೋಡಾನೇ ನಾನಿಲ್ಲಿ ಹಾಕ್ಕೊಂಡಿರೋದು. ಹಾಗೆಯೇ ಹರಿದೋಗಿರುವಂತಹ ಒಂದು ಸಾಕ್ಸನ್ನು ತೊಗೊಂಡೋಗಿದ್ದೀನಿ. ಅಂದರೆ ಈ ಬಿಸಾಕುವಂತಹ, ಈಗ ಹರಿದೋಯ್ತು ಅಂತ ಹೇಳಿ ನಾವು ಹೇಗಿದ್ರು ಈ ಸಾಕ್ಸನ್ನು ಬಿಸಾಕ್ತೀವಲ್ವ, ಆ ಥರ ಬಿಸಾಕುವಂತಹ ಸಾಕ್ಸನ್ನು ನಾನಿಲ್ಲಿ ಕೈಗೆ ಹಾಕ್ಕೊಂಡ್ಬಿಟ್ಟು, ನೀವು ಗ್ಲೌಸ್ ಇದ್ದರೆ ಅದನ್ನು ಕೂಡ ಬಳಸಬಹುದು. ನಾನಿಲ್ಲಿ ಸಾಕ್ಸನ್ನು ಹಾಕಿಬಿಟ್ಟು ನಾವೇನು ಅಡುಗೆ ಸೋಡಾ ಹಾಗೆಯೇ ಹಾರ್ಪಿಕ್ ಹಾಕ್ಕೊಂಡಿದ್ವಲ್ಲ ಅದನ್ನು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿದರೆ ಈ ಥರ ನೊರೆ ನೊರೆ ಬರುತ್ತೆ. ಇದನ್ನು ನಾವು ಕಂಪ್ಲೀಟಾಗಿ ಬಕೆಟಿಗೆ ಹಚ್ಕೋಬೇಕಾಗುತ್ತೆ. ನೋಡಿ, ಇದನ್ನು ನಾನೀಗ ಕಂಪ್ಲೀಟಾಗಿ ಬಕೆಟಿಗೆ ಹಚ್ಕೊಳ್ತಾ ಇದ್ದೀನಿ. ಎಲ್ಲೆಲ್ಲಿ ನೀರಿನ ಕಲೆ ಆಗಿದೆಯಲ್ಲ ಅಲ್ಲಷ್ಟೇ ಅಲ್ಲದೇ ಪೂರ್ತಿ ನೀಟಾಗಿ ಹಚ್ಕೊಂಡ್ಬಿಟ್ರೆ ಫುಲ್ ಬಕೆಟ್ ಕ್ಲೀನ್ ಆಗುತ್ತೆ. ಇದು ಬಕೆಟಿಗೆ ಅಷ್ಟೇ ಅಲ್ಲ, ನೀವು ಸ್ಟೂಲ್ ತೊಳಿಬೇಕಾದ್ರೂ ಉಪಯೋಗಿಸ್ಬೋದು, ಮಗ್ಗು ತೊಳಿಬೇಕಾದ್ರೂ ಉಪಯೋಗಿಸ್ಬೋದು, ಅಥವಾ ಟೈಲ್ಸಿಗೆ ಕೂಡ ನೀವು ಇದನ್ನು ಈ ನಾವೇನು ಪ್ರಿಪೇರ್ ಮಾಡಿದ್ವಲ್ಲ ಇದನ್ನು ನೀವು ಹಚ್ಚಿಬಿಟ್ಟು ನೀವು ಟೈಲ್ಸಿಗೆ ಒಂದು ಐದು ನಿಮಿಷ ಬಿಟ್ಬಿಟ್ಟು ಆನಂತರ ನೀರು ಹಾಕಿ ವಾಶ್ ಮಾಡಿದ್ರೆ ಆಯಿತು, ಹೊಸದ್ರಂತೆ ಪಳಪಳ ಅಂತ ಹೊಳೆಯುತ್ತೆ. ಈಗ ಎಕ್ಸಾಂಪಲ್ ನಾನು ಬಕೆಟನ್ನು ಹೇಗೆ ಮಾಡ್ತೀನಿ ಅಂತ ಹೇಳಿ ನೀವೇ ಬೇಕಾದರೆ ಕೊನೆವರೆಗೂ ವಿಡಿಯೋನ ನೋಡಿ. ಈಗ ನೋಡಿ, ನಾನು ಫುಲ್ ಬಕೆಟಿಗೆ ಅದನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಪೂರ್ತಿ ಬಕೆಟಿಗೆ ನಾನು ಪಾತ್ರೆ ತೊಳೆಯುವಂತಹ ಒಂದು ಸ್ಕ್ರಬ್ಬರ್ನ ಸಹಾಯದಿಂದ ಪೂರ್ತಿ ಬಕೆಟಿಗೆ ಇದನ್ನು ನಾನು ಹಚ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೋಡ್ತಿರ್ಬೋದು ಎಷ್ಟು ಕಲೆ ಆಗಿದೆ, ಗಲೀಜಾಗಿದೆ ಅಂತ ಹೇಳಿ. ನಾವು ಇದನ್ನು ಹಚ್ಚಿಬಿಟ್ಟು ಜಸ್ಟ್ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟು ಬಿಟ್ಟು, ಹತ್ತು ನಿಮಿಷನೂ ಬೇಕಾಗಲ್ಲ, ಫೈವ್ ಮಿನಿಟ್ಸ್ ಸಾಕು. ಐದೇ ನಿಮಿಷ ಬಿಟ್ಬಿಟ್ಟು ನೀವು ನಂತರ ಇದನ್ನು ನೀರು ಹಾಕಿ ವಾಶ್ ಮಾಡಿದ್ರೆ ಆಯಿತು, ತುಂಬ ಚೆನ್ನಾಗಿ ಇದು ಹೊಸದ್ರಂತೆ ಆಗುತ್ತೆ. ನೋಡಿ, ಇವಾಗ ಹಚ್ಚಿ ಐದು ನಿಮಿಷ ಆಯಿತು. ಈಗ ನಾನು ಫುಲ್ ಸ್ಕ್ರಬ್ಬರ್ದಿಂದ ಈ ರೀತಿ ಉಜ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲೆಲ್ಲಿ ಕಲೆ ಆಗಿದೆಯಲ್ಲ ಅಲ್ಲಲ್ಲಿ ಸ್ಕ್ರಬ್ಬರಿಂದ ನೀವು ಸ್ವಲ್ಪ ಹೀಗೆ ಮಾಡಿದರೆ ಆಯಿತು, ಈ ಕಲೆಗಳೆಲ್ಲ ಹೊರಟೋಗ್ಬಿಡುತ್ತೆ. ಹಾಗೆಯೇ ಹೊಸ ಬಕೆಟ್ ಥರ ಆಗುತ್ತೆ. ಈ ಹಿಂದೆನೂ ಕೂಡ ಬಾತ್ರೂಮ್ ಟೈಲ್ಸ್ ಕ್ಲೀನಿಂಗ್ ಆಗಲಿ ಅಥವಾ ಬಕೆಟು, ಮಗ್ಗು, ಸ್ಟೂಲು ಇವುಗಳ ಕ್ಲೀನಿಂಗಿಗಾಗಲಿ ಅಥವಾ ಸಿಂಕ್ನ ನಲ್ಲಿಗಳನ್ನು ಕ್ಲೀನ್ ಮಾಡೋದಕ್ಕಾಗಲಿ, ಈ ಥರದ್ದು ಎಲ್ಲದಕ್ಕೂ ಕೂಡ ನಾವು ವಿಡಿಯೋ ಮಾಡಿ ಹಾಕಿದ್ದೀವಿ. ಅದೆಲ್ಲದನ್ನೂ ಕೂಡ ನೀವು ತುಂಬ ಚೆನ್ನಾಗಿ ನೋಡಿಬಿಟ್ಟು, ತುಂಬ ಸಾಕಷ್ಟು ಜನ ನೋಡಿಬಿಟ್ಟು ನಮಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದೀರಾ, ಧನ್ಯವಾದಗಳು. ಹಾಗೆಯೇ ನೋಡಿ, ಫುಲ್ ಬಕೆಟ್ ನಾನೀಗ ಆಲ್ರೆಡಿ ಅದನ್ನು ಉಜ್ಕೊಂಡು ಆಗಿದೆ. ಈಗ ಜಸ್ಟ್ ನೀರು ಹಾಕಿ ನೋಡಿ, ಈ ರೀತಿ ನಾನು ತೊಳಿತಾ ಇದ್ದೀನಿ. ನೀರು ಹಾಕಿ ನೀವು ಇಷ್ಟೇ ತೊಳೆದ್ರೆ ಸಾಕು, ಹೊಸದ್ರಂತ ಕಾಣುತ್ತೆ. ಈಗ ಆಲ್ರೆಡಿ ನಿಮಗೆ ವ್ಯತ್ಯಾಸ ಗೊತ್ತಾಗ್ತಿರ್ಬೋದು, ಮುಂಚೆ ಹೇಗಿತ್ತು ಈ ಬಕೆಟು, ಅರೆವಾ ಈಗ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ಅನಿಸ್ತಿದೆ ಅಲ್ವಾ? ಬರೀ ಹಾರ್ಪಿಕ್ ಹಾಗೇನೆ ಸೋಡಾ ಇದೆರಡನ್ನೇ ಯೂಸ್ ಮಾಡಿದರೆ ಸಾಕು, ನಿಮ್ಮ ಬಾತ್ರೂಮಲ್ಲಿರುವ ಬಕೆಟ್ ಅಂತೂ ಹೊಸದು ಅಂಗಡಿಯಿಂದ ಈಗಲೇ ತಾನೇ ತಂದು ಇಟ್ಟಿರುವಂತೆ ಕಾಣಿಸುತ್ತೆ, ಆ ಥರ ಕ್ಲೀನ್ ಆಗುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ. ನೋಡಿ, ಮುಂಚೆ ಹೇಗಿತ್ತು ಆಮೇಲೆ ಹೇಗಾಯಿತು ಅಂತ ಕೂಡ ನಾನು ಫಸ್ಟಿಗೆ ಹೇಗಿತ್ತು ಅಂತ ಹೇಳಿ ಇಲ್ಲಿ ಸ್ಲೈಡಲ್ಲಿ ಹಾಕಿದ್ದೀನಿ. ನಿಮ್ಗೆ ಗೊತ್ತಾಗ್ತಿರ್ಬೋದು ಹೇಗಿದ್ದಿದ್ದು ಹೇಗಾಯಿತು ಅಂತ ಹೇಳಿ. ನೀವೆಲ್ಲರೂ ಕೂಡ ಈ ವಿಡಿಯೋನ ನೋಡಿಬಿಟ್ಟು ಟ್ರೈ ಮಾಡ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಓಕೆ, ಇದಷ್ಟೇ ಅಲ್ಲದೆ ನೀವೇನು ಹಾಕಿ ಕ್ಲೀನ್ ಮಾಡ್ತೀರಾ ಅಂತ ಕೂಡ ನಮಗೆ ತಿಳಿಸಬಹುದು. ಓಕೆ, ಹಾಗಾದರೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ಯೂಸ್ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೇನೆ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.